Hi friends, welcome back to my channel. So ಬನ್ನಿ, ನಿಮಗೆಲ್ಲ ನಾನು ಪರಿಚಯನ ಮಾಡಿಕೊಡ್ತಾ ಇದ್ದೀನಿ ತುಂಬ ದಿನಗಳ ನಂತರ ಅಂತ ಅಂದ್ಕೋಬೋದು. ಸೊ ಟೈಟಲು ಮತ್ತು ತಮ್ನೇಲ್ ನೋಡಿ ಒಮ್ಮಿದೊಮ್ಮೆಲೆ ನಿಮಗೆಲ್ರಿಗೂ ಕೂಡ ಶಾಕ್ ಅಂತ ಅನಿಸಿರ್ಬೋದು. ಯಾಕೆಂತಂದರೆ ಕೆಲವೊಂದಿಷ್ಟು ಜನರಿಗೆ ನನ್ನ ಪರಿಚಯ ಇರಲಿಕ್ಕಿಲ್ಲ. Because ನಾನು ಯಾರು ಅಂತ ಸಡನ್ನಾಗಿ ಗೊತ್ತಿರೋದಕ್ಕೆ ನಾನೇನು ಸೆಲೆಬ್ರಿಟಿನೂ ಅಲ್ಲ, ಮತ್ತೊಂದು ಅಲ್ಲ. ಸೊ ನಮ್ಮಂಥ ನಾರ್ಮಲ್ ಪೀಪಲ್ ಬಗ್ಗೆ ಗೊತ್ತಿದ್ದ ನಂತರ ಸ್ವಲ್ಪ ಇಂಟ್ರೆಸ್ಟಿಂಗ್ ಜಾಸ್ತಿ ಆಗುತ್ತೆ ನಮ್ಮ ವೀಡಿಯೋಸ್ನ ನೋಡಲಿಕ್ಕೆ. ಸೊ ಹಾಗಾಗಿ ಸೆಲೆಬ್ರಿಟೀಸ್ ಅಂದರೆ ಮೊದಲೇ ಗೊತ್ತಿರ್ತಾರೆ, ಅಂಥವ್ರ ವೀಡಿಯೋಸ್ನ ನೋಡಲಿಕ್ಕೆ ನಿಮಗೆಲ್ರಿಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ. ಅವರ ಲೈಫ್ ಸ್ಟೈಲ್ ಬಗ್ಗೆ ಕೂಡ ತಿಳ್ಕೊಳ್ಬೇಕು ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಕೂಡ ಇರುತ್ತೆ. ಹಾಗಾಗಿ ನೀವು ತುಂಬ ಬೇಗ ಅವ್ರಿಗೆ ಹತ್ರ ಆಗ್ಬಿಡ್ತೀರಿ. ಬಟ್ ನಮ್ಮಂಥ ನಾರ್ಮಲ್ ಪೀಪಲ್ ಏನಿದ್ದೀವಿ ಅಲ್ವಾ, ನಮಗೆ ಸ್ವಲ್ಪ ಪರಿಚಯ ಆಗ್ ಸರಿಯಾಗಿ ಕೊಟ್ಟರೆ ಮಾತ್ರ ಇನ್ನೂ ಸ್ವಲ್ಪ ನಮ್ಮ ಬಗ್ಗೆ ತಿಳ್ಕೊಳ್ಳೋಕ್ಕೆ ಇಂಟ್ರೆಸ್ಟ್ ಜಾಸ್ತಿ ಅಂತ ಅನಿಸುತ್ತೆ ಅಲ್ವಾ. ಸೊ ಹಾಗಾಗಿ ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡಿ ತಿಳಿಸಿದ್ರಿ, ನಿಮ್ಮ ಪರಿಚಯ ಇಲ್ಲ ಹೇಳ್ಕೊಡಿ, ನಿಮ್ಮ ಬಗ್ಗೆ ಡೀಟೇಲ್ ಆಗಿ ಹೇಳ್ಕೊಡಿ. ಸೊ ನಮಗೂ ಕೂಡ ನೀವು ಯಾರು ಅಂತ ಗೊತ್ತಾದರೆ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ ನೋಡಲಿಕ್ಕೆ ಅಂತ. ಸೊ ಹಾಗಾಗಿ ನಾನು ಇವತ್ತು ನನ್ನ ಪರಿಚಯವನ್ನು ಮಾಡ್ಕೊಳ್ತಾ ಇದ್ದೀನಿ ನಿಮಗೆಲ್ರಿಗೂ ಕೂಡ. ನನ್ನ ಹೆಸರು ಬಂದುಬಿಟ್ಟು ಶ್ರೀದೇವಿ ಅಂತ ಹೇಳ್ಬಿಟ್ಟು. ಸೊ ನನಗೆ ಮದುವೆ ಆಗಿ ಏಳು ವರ್ಷ ಆಯಿತು, ಇಬ್ಬರು ಮಕ್ಕಳಿದ್ದಾರೆ. ನಾನು ಬಂದುಬಿಟ್ಟು ಪ್ರೊಫೆಷ್ನಲಿ ಅಂತ ಹೇಳಲಿಕ್ಕಾಗಲ್ಲ, ಪ್ರೊಫೆಷ್ನಲಿ ಏನಲ್ಲ. ಸೊ ನಾನು ಹೌಸ್ ವೈಫ್ ಆಗಿದ್ಬಿಟ್ಟೆ ನನ್ನ ಒಂದು ಫ್ಯಾಷನ್ ಆಗಿ ನಾನು ಟ್ಯೂಷನ್ ಕ್ಲಾಸಸ್ನ ಮಾಡ್ಕೊಳ್ತೀನಿ. ಟೀಚಿಂಗ್ ಪ್ರೊಫೆಷನ್ ಅಂದರೆ ನನಗೆ ತುಂಬಾ ಇಂಟ್ರೆಸ್ಟು. ಸೊ ನಾನು ಚೈಲ್ಡ್ಹುಡ್ಡಿಂದಾನು ನನಗೆ ಇಷ್ಟ ಇದ್ದಿದ್ದು ಈ ಟೀಚಿಂಗ್ ಪ್ರೊಫೆಷನ್ ಮಾತ್ರ. ಸೊ ಹಾಗಾಗಿ ಅದನ್ನೇ ನಾನು ಮಾಡ್ಕೊಂಡು ಹೋಗಬೇಕು ಅನ್ನೋದು ಅಲ್ಲಿಂದ ಇಲ್ಲಿವರೆಗೂ ಒಂದು ಕನಸಾಗಿಯೇ ಇತ್ತು. ಅದೇ ಕನಸನ್ನು ನನಸು ಮಾಡ್ಕೊಳ್ಳೋ ಒಂದು ನಿಟ್ಟಿನಲ್ಲಿ ನಾನು ಬಿಫೋರ್ ಮ್ಯಾರೇಜ್ ಕೂಡ ಟೀಚಿಂಗ್ ಪ್ರೊಫೆಷನಲ್ಲಿನೇ ನಾನು ವರ್ಕ್ ಮಾಡಿದ್ದು. ಸಿಕ್ಸ್ ಇಯರ್ಸ್ವರೆಗೂ ಕೂಡ ನಾನು ವರ್ಕ್ ಮಾಡಿದೆ. ಅದಾಗಿದ್ದ ನಂತರ ನನಗೆ ಆಫ್ಟರ್ ಮ್ಯಾರೇಜು ಸ್ವಲ್ಪ ನಮ್ಮದೇ ಆದಂಥ ಒಂದು ಕಮಿಟ್ಮೆಂಟ್ಸ್ ಇರುತ್ತಲ್ವ ಫ್ಯಾಮಿಲಿ ಜೊತೆ, ಆ ಕಮಿಟ್ಮೆಂಟ್ಸ್ ಜೊತೆಗೆ ನನಗೆ ಸ್ವಲ್ಪ ಈಗ ಟೀಚಿಂಗ್ ಫೀಲ್ಡಲ್ಲಿ ಇಳಿಯೋದಕ್ಕೆ ಆಗಲಿಲ್ಲ. ಹಾಗಾಗಿ ಸ್ವಲ್ಪ ಲಾಂಗ್ ಗ್ಯಾಪ್ ಆಗಿಬಿಡ್ತು. ಲಾಂಗ್ ಗ್ಯಾಪ್ ಆಗಿದ ನಂತರ ಈಗ ಮತ್ತೆ ನಾನು ರೀ ಎಂಟ್ರಿ ಕೊಟ್ಟಿದ್ದೀನಿ ನನ್ನ ಒಂದು ಟೀಚಿಂಗ್ ಫೀಲ್ಡ್ಗೆ ಅಂತ ಹೇಳ್ಬೋದು. ಸೊ ಟೀಚಿಂಗ್ ಫೀಲ್ಡ್ ಅಂತ ಅಂದರೆ ನಾನು ಯಾವುದೇ ಸ್ಕೂಲ್ಗೆ ನಾನು ಟೀಚ್ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ನನ್ನದೇ ಆದಂಥ ಓನ್ ಇನ್ಸ್ಟಿಟ್ಯೂಟ್ನ ನಾನು ಶುರು ಮಾಡಿಕೊಂಡು ಅಲ್ಲಿ ನಾನು ಟೀಚಿಂಗ್ನ ಶುರು ಮಾಡ್ಕೊಂಡಿದ್ದೀನಿ. ಅಲ್ಲಿ ಟ್ಯೂಷನ್ ಕ್ಲಾಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಹಾಗೆ ಬೇರೆ ಬೇರೆ ಒಂದು ಪ್ರೋಗ್ರಾಮ್ಸ್ಗಳನ್ನು ನಾನು ಅಲ್ಲಿ ಹಾಕ್ಕೊಂಡಿದ್ದೀನಿ. ಪ್ರೋಗ್ರಾಮ್ಸ್ ಅಂತ ಬಂದರೆ ಅಬ್ಯಾಕಸ್ ಹಾಕಿದ್ದೀನಿ, ವೇದಿಕ್ ಮ್ಯಾಥ್ಸ್ ಹಾಕಿದ್ದೀನಿ, ಹಾಗೆ ಫೋನಿಕ್ಸ್ ಕ್ಲಾಸ್ ಹಾಕಿದ್ದೀನಿ, ಹ್ಯಾಂಡ್ ರೈಟಿಂಗ್ ಕ್ಲಾಸ್ ಹಾಕಿದ್ದೀನಿ, ರೆಗ್ಯುಲರ್ ಟ್ಯೂಷನ್ ಕ್ಲಾಸಸ್ ಹಾಕಿದ್ದೀನಿ, ಜೊತೆಗೆ ಸ್ಪೋಕನ್ ಇಂಗ್ಲೀಷ್ ಕೂಡ. ಈ ರೀತಿಯಾದಂಥ ಒಂದಿಷ್ಟು ಪ್ರೋಗ್ರಾಮ್ಸ್ಗಳನ್ನು ಹಾಕ್ಕೊಂಡು ಅದ್ರ ಜೊತೆಗೆ ನನಗೆ ಹೆಲ್ಪ್ಗೆ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಫ್ಯಾಕಲ್ಟೀಸ್ನ ತೊಗೊಂಡು, ಅಸಿಸ್ಟೆಂಟ್ ಟೀಚರ್ಗಳನ್ನು ತೊಗೊಂಡು ನಾನು ಅದನ್ನು ರನ್ ಮಾಡಿಕೊಂಡು ಹೋಗ್ತಾ ಇದ್ದೀನಿ. ಇದು ನನ್ನ ಗೋಲ್ ಆಗಿತ್ತು ಕೂಡ. ನಾನು ಚಿಕ್ಕ ವಯಸ್ಸಿಗೆ ನನಗೆ ಇದ್ದಿದ್ದು ಒಂದು ಡ್ರೀಮ್ ಅಂತ ಅಂದರೆ ಟೀಚಿಂಗ್ ಪ್ರೊಫೆಷನ್. ಅದಾಗಿದ ನಂತರ ನಾನು ಜಾಸ್ತಿ ಟ್ಯೂಷನ್ ಹೇಳುವಂಥ ಟೀಚರ್ಸ್ಗಳನ್ನೇ ನೋಡಿ ಇನ್ಸ್ಪೈರ್ ಆಗಿದ್ದು ಜಾಸ್ತಿ ಈ ಒಂದು ಫೀಲ್ಡ್ಗೆ ಬರಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ಅದೇ ಟ್ಯೂಷನ್ ಕ್ಲಾಸಸ್ಸನ್ನೇ ಸ್ವಲ್ಪ ಇಷ್ಟಪಟ್ಟು ನಾನು ಮಾಡ್ತಾಯಿದ್ದೆ. ಅದಾಗಿದ ನಂತರ ಟೀಚಿಂಗ್ ಪ್ರೊಫೆಷನ್ ಅಂತ ಬಂದರೆ ಸ್ಕೂಲ್ಗಳಲ್ಲಿ ವರ್ಕ್ ಮಾಡುವಾಗಲೂ ಕೂಡ ತುಂಬ ಎಕ್ಸ್ಪೀರಿಯೆನ್ಸ್ ಆಯಿತು. ಅದರಿಂದ ನನಗೆ ಮಕ್ಕಳು ಅಂದರೆ ತುಂಬ ಪ್ರೀತಿ ಅನ್ನಿಸ್ತಾ ಬಂತು. ಜೊತೆಗೆ ಮಕ್ಳ ಜೊತೆಗೆ ಇರುವಂಥ ನಮ್ಮ ಅವರ ಬಾಂಡಿಂಗ್ ಏನಿದೆ ಅದು ತುಂಬ ಇಷ್ಟ ಆಗ್ತಾ ಬಂತು. ಈ ರೀತಿ ಬೆಳೀತಾ ಬೆಳೀತಾ ನನಗೆ ಇನ್ನೂ ಸ್ವಲ್ಪ ಏನಾದರೂ ಅಚೀವ್ ಮಾಡಬೇಕು ಅನ್ನೋದೊಂದು ತುಂಬಾ ಇತ್ತು. ಆ ಅಚೀವ್ಮೆಂಟಲ್ಲಿ ನಾನು ಬೇರೆ ಕಡೆ ಹೋಗಿ ವರ್ಕ್ ಮಾಡೋದರಲ್ಲಿ ನನ್ನ ಅಚೀವ್ಮೆಂಟ್ ಏನೂ ಸ್ವಲ್ಪ ಕಡಿಮೆ ಅಂತಲೇ ಅನಿಸ್ತಾ ಬಂತು. ಸೊ ಯಾಕೆ ಅಂತಂದರೆ ಅಲ್ಲಿ ಒಂದು ಕಮಿಟ್ಮೆಂಟ್ಸ್ಗೆ ನಮ್ಮ ಒಂದು ಓನ್ ಏನಿರುತ್ತೆ, ಸ್ವಂತಿಕೆ ಅನ್ನೋದೇನಿರುತ್ತೆ ಅದನ್ನು ಕಳ್ಕೊಂಡ್ಬಿಡ್ತೀವಿ ಅಂತ ಅನ್ನಿಸ್ತು. ಅದಕ್ಕಾಗಿ ನಾನು ನನ್ನದೇ ಆದಂಥ ಓನ್ ಪರ್ಸ್ನಾಲಿಟಿನ ಡೆವಲಪ್ ಮಾಡ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ನನ್ನ ಓನಾಗಿ ನನ್ನದೇ ಆದಂಥ ಒಂದು ಕ್ರಿಯೇಟಿವಿಟಿಯನ್ನು ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನನ್ನದೇ ಓನಾಗಿ ಇನ್ಸ್ಟಿಟ್ಯೂಟ್ನ ಓಪನ್ ಮಾಡ್ಕೋಣ ಅಂತ ಯೋಚನೆ ಬಂತು. ಅದಾಗಿದ ನಂತರ ಅದಕ್ಕೆ ಬ್ಯಾಕ್ ಸಪೋರ್ಟಾಗಿ ಫಸ್ಟು ನನಗೆ ಪೇರೆಂಟ್ಸು ಜೊತೆಗೆ ನನ್ನ ಹಸ್ಬೆಂಡು ಇಬ್ಬರು ಕೂಡ ನಿಂತ್ಕೊಂಡಿದ್ದಕ್ಕೆ ನಾನು ಇವತ್ತು ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯವಾಯಿತು ಅಂತ ಹೇಳ್ಬೋದು. ಸೊ ಅದಾಗಿದ ನಂತರ ಇವಾಗ ಟ್ಯೂಷನ್ ಕ್ಲಾಸಸ್ನ ನಾನು ಮಾಡ್ತಾ ಮಾಡ್ತಾ ಅದನ್ನು ನನ್ನ ನನ್ನಲ್ಲಿರುವಂಥ ಆ ಒಂದು ನಾಲೆಜಿನ ಪ್ರಕಾರ ಬೇರೆಯವ್ರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಯೂಟ್ಯೂಬ್ನ ಶುರು ಮಾಡಿಕೊಂಡೆ. ಯೂಟ್ಯೂಬಲ್ಲಿ ಕೂಡ ಕೆಲವೊಂದಿಷ್ಟು ನನಗೆ ಗೊತ್ತಿರೋದನ್ನು ಶೇರ್ ಮಾಡ್ತಾ ಬಂದೆ. ಹಾಗೆ ಬರ್ತಾ ಬರ್ತಾ ಅದೊಂದು ಸ್ವಲ್ಪ ಫ್ಯಾಷನ್ ಆಗಿ ತಿರುಗಿ ಹೋಯಿತು ನನಗೆ. ಬೇರೆಯವ್ರ ವೀಡಿಯೋಸ್ನ ನೋಡ್ತಾ ನೋಡ್ತಾ ಅದು ಚೇಂಜಸ್ ಏನಾದರೂ ಬೇಕು ನನ್ನ ಯೂಟ್ಯೂಬಲ್ಲಿ ಅಂತ ಹೇಳ್ಬಿಟ್ಟು ಮಿಕ್ಸ್ಡ್ ಕಂಟೆಂಟ್ನ ಕೊಡೋದಕ್ಕೆ ಶುರು ಮಾಡಿದೆ. ಅದಾಗಿದ ನಂತರ ಇದೆಲ್ಲ ಬೇಡ, ಎಜುಕೇಷನ್ಗಂತಲೇ ನಾನು ಇಳಿದಿದ್ದೀನಿ, ಎಜುಕೇಷನ್ ಪರ್ಪೋಸ್ ಮಾತ್ರ ಈ ಒಂದು ಚಾನಲ್ನ ನಾನು ಇಟ್ಕೊಳ್ಳೋಣ ಅಂತ ಅಂದ್ಕೊಂಡು ಈಗ ಎಜುಕೇಷನ್ ಪರ್ಪೋಸ್ ಇರುವಂಥ ವೀಡಿಯೋಸ್ನ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಸಾಧ್ಯವಾದಷ್ಟು ಸಾಧ್ಯವಾದಷ್ಟು ಟ್ಯೂಷನ್ನಲ್ಲಿ ಏನು ನಡೆಯುತ್ತೆ ಅದನ್ನೇ ನಾನು ನಿಮಗೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಏನೆಲ್ಲ ನನಗೆ ಐಡಿಯಾಸ್ ಸಿಗುತ್ತೋ ಆ ಐಡಿಯಾಸ್ನ ನಿಮಗೆಲ್ರಿಗೂ ಶೇರ್ ಮಾಡ್ಕೊಳ್ತೀನಿ. ಯಾಕಂತಂದರೆ ಹೌಸ್ ವೈಫ್ ಆಗಿಬಿಟ್ಟು ನಮ್ಮ ಒಂದು ಫ್ಯಾಮಿಲಿಯನ್ನು ನೋಡಿಕೊಂಡು ಅದಾಗಿದ ನಂತರ ನಮ್ಮ ಅದರ ಆಚೆಗೆ ನಮ್ಮದೇ ಆದಂಥ ಒಂದು ಸ್ವಂತಿಕೆಯನ್ನು ರೂಪಿಸ್ಕೊಳ್ಬೇಕು ಅನ್ನೋದು ನನ್ನ ಆಸೆ ಇತ್ತು. ಯಾಕಂತಂದರೆ ನನ್ನ ಫ್ಯಾಮಿಲಿಯನ್ನು ಬಿಟ್ಬಿಟ್ಟು ನಾನು ಹೊರ್ಗಡೆ ಹೋಗೋದು ನನಗೆ ಅಷ್ಟೊಂದು ಇಷ್ಟ ಇಲ್ಲ. ನನಗೆ ಫಸ್ಟು ಫ್ಯಾಮಿಲಿ, ಅದಕ್ಕೆ ಪ್ರಿಫರೆನ್ಸ್ ಕೊಡ್ತೀನಿ. ಸೊ ಅದಾಗಿದ ನಂತರ ನಾನು ಹೊರ್ಗಡೆದು ಯೋಚನೆ ಮಾಡೋದು. ಹಾಗಾಗಿ ಫಸ್ಟ್ ಅದನ್ನು ನೋಡಿಕೊಂಡೇ ಇದನ್ನು ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಜೊತೆಗೆ ನನ್ನ ಥರನೇ ಹೌಸ್ ವೈಫ್ ಆಗಿ ಇದ್ಕೊಂಡು ಹೊರ್ಗಡೆ ನಾವು ಬೇರೆ ಕೆಲಸಕ್ಕೆ ಹೋಗ್ಬೋದು, ಇಲ್ಲ ಅಂತಿಲ್ಲ, ಬೇಕಾದಷ್ಟು ಆಪರ್ಚುನಿಟೀಸ್ ಇರುತ್ತೆ, ಅಥವಾ ಬೇರೆ ಏನೋ ಅವಕಾಶ ಇದ್ರೇನು ಬಿಟ್ಟರೇನು ನಾವು ಮನೇಲೇ ಇದ್ಕೊಂಡು ಕೂಡ ನಮ್ಮದೇ ಆದಂಥ ಅರ್ನಿಂಗ್ಸ್ನ ಮಾಡ್ಕೊಳ್ಬೋದು. ಜೊತೆಗೆ ನಮ್ಮದೇ ಆದಂಥ ಒಂದು ಕ್ರಿಯೇಟಿವಿಟಿನ ಮಾಡ್ಕೊಳ್ಬೋದು, ನಮ್ಮದೇ ಇರುವಂಥ ನಾಲೆಜನ್ನು ಬೇರೆಯವ್ರಿಗೂ ಕೂಡ ಶೇರ್ ಮಾಡ್ಕೊಬೋದು. ಈ ರೀತಿಯಾಗಿ ನಾನು ಅಂದ್ಕೊಂಡು ಈ ಯೂಟ್ಯೂಬ್ ಚಾನಲ್ನ ಶುರು ಮಾಡಿಕೊಂಡೆ. ಹಾಗೆ ನಂತರ ಹೌಸ್ ವೈಫ್ ಇರುವಂಥ ಎಲ್ಲ ಹೆಣ್ಮಕ್ಳಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ಜಸ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಓದ್ಕೊಂಡಿರ್ತೀವಿ, ನಮಗೆ ಹೊರ್ಗಡೆ ಹೋದರೆ ಅಪಾರ್ಚುನಿಟೀಸ್ ಕಡಿಮೆ ಇದೆ, ಬಟ್ ನಾಲೆಜ್ ಇದೆ, ಅದನ್ನು ಹೇಗೆ ಯೂಸ್ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ ಅಂತ ಹೇಳೋ ಮಹಿಳೆಯರಿಗೆ ಆಗಿರ್ಬೋದು, ಅಥವಾ ಕಾಲೇಜ್ ಬಿಟ್ಟು ಮನೆಯಲ್ಲೇ ಇರುವಂಥ ಹುಡುಗಿಯರಿಗಾಗಿರ್ಬೋದು ಇದು ಯೂಸ್ ಆಗುತ್ತೆ. ಸೊ ಟ್ಯೂಷನ್ ಕ್ಲಾಸಸ್ಸು ಆಲ್ಮೋಸ್ಟ್ ಯಾರಾದರೂ ಮಾಡ್ಕೋಬೋದು ಅನ್ನೋದನ್ನು ತಿಳಿಸ್ಕೊಡೋಣ, ಅದನ್ನು ಯಾವ ರೀತಿಯಾಗಿ ನಾವು ಮಾಡಿಕೊಂಡು ಹೋದರೆ ಸಕ್ಸಸ್ ಸಿಗುತ್ತೆ ಅನ್ನೋ ಒಂದು ಥಾಟ್ ಇಟ್ಕೊಂಡು ಆ ಒಂದು ನಾಲೆಜ್ ಅಂದರೆ ಅಲ್ಲಿರುವಂಥ ಒಂದು ನನ್ನ ಎಕ್ಸ್ಪೀರಿಯೆನ್ಸನ್ನು ಶೇರ್ ಮಾಡ್ತಾ ಬಂದೆ. ಅದರಿಂದ ನನ್ಗೆ ಕ್ಲಿಕ್ ಆಯಿತು. ಸೊ ಹಾಗೆ ಎಲ್ಲರೂ ಇಷ್ಟಪಡೋದಕ್ಕೆ ಶುರು ಮಾಡಿದ್ರಿ. ನನ್ನ ಜೊತೆಗೇ ನಾವು ಕೂಡ ಟ್ಯೂಷನ್ನ ಶುರು ಮಾಡ್ಕೊಳ್ತಾ ಇದ್ದೀವಿ, ನಮಗೂ ಕೂಡ ಇಷ್ಟು ಮಕ್ಕಳೆಲ್ಲ ಬರ್ತಾ ಇದ್ದಾರೆ, ಅದರಿಂದ ನಮಗೂ ಕೂಡ ಅರ್ನಿಂಗ್ಸು ಶುರು ಮಾಡ್ಕೊಂಡಿದ್ದೀವಿ. ಹಾಗೆ ನಿಮ್ಮನ್ನು ನೋಡಿ ನಾವು ಕೂಡ ಟ್ಯೂಷನಲ್ಲಿ ಇದೇ ರೀತಿ ಫಾಲೋಅಪ್ ಮಾಡ್ತಾ ಇದ್ದೀವಿ, ಇದರಿಂದ ನಮಗೂ ಕೂಡ ಯೂಸ್ ಆಗಿದೆ ಅಂತ ತುಂಬ ಜನ ಫಾಲೋ ಮಾಡ್ತಾ ಮಾಡ್ತಾ ಈ ಥರ ಕಮೆಂಟ್ಸ್ ಹಾಕೋದು ನೋಡಿ ತುಂಬ ಖುಷಿ ಅನ್ನಿಸ್ತು. ನನ್ನಿಂದ ಎಟ್ಲೀಸ್ಟ್ ಒಬ್ಬರು ಇಬ್ಬರು ಆದರೂ ಈ ಥರ ಶುರು ಮಾಡ್ಕೊಂಡಿದ್ದಾರಲ್ಲ, ಅವ್ರ ಲೈಫ್ಗೆ ಅದೊಂದು ಟರ್ನಿಂಗ್ ಪಾಯಿಂಟ್ ಆಗಿ ಸಿಕ್ಕಿದೆ ಅಲ್ಲ ಅಂತ ಖುಷಿ ಅನ್ನಿಸ್ತು. ಸೊ ಹಾಗಾಗಿ ಈ ಯೂಟ್ಯೂಬ್ ಜರ್ನಿಯನ್ನು ಶುರು ಮಾಡ್ಕೊಂಡಿರೋದು ಹೀಗೆ ಮುಂದೆ ಸಾಗ್ತಾ ಇದೆ ಅಂತ ಹೇಳ್ಬೋದು. ಸೊ ಇಷ್ಟು ನನ್ನ ಪರಿಚಯ ಅಂತ ಹೇಳ್ಕೊಬೋದು. ಜಸ್ಟ್ ನನ್ನ ಅದಾಗಿದ ನಂತರ ಮೊ ನಾನು ನೆಕ್ಸ್ಟು ನನ್ನ ಪ್ರೊಫೆಷನ್ನು ನಾನು ಈ ಯೂಟ್ಯೂಬ್ ಶುರು ಮಾಡಿರೋದು, ಹಾಗೆ ನನ್ನ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ನಮ್ಮ ಊರು ಬಂದುಬಿಟ್ಟು ರಾಯಚೂರು ಡಿಸ್ಟಿಕ್ಕು ಮಸ್ಕಿ ಅಂತ ಹೇಳಿಬಿಟ್ಟು. ಸೊ ನಮ್ಮದು ಊರು, ನಾವು ಇರೋದೆಲ್ಲ ಮಸ್ಕಿನಲ್ಲೇ. ಸೊ ನನಗೆ ಫ್ಯಾಮಿಲಿ ಎಲ್ಲ ಅಪ್ಪ ಅಮ್ಮ ಇದ್ದಾರೆ, ಅತ್ತೆ ಮಾವ ಇದ್ದಾರೆ. ಅತ್ತೆ ಮಾವ ಅವರೆಲ್ಲ ನನ್ನ ಗಂಡನ ಮನೆ ಬಂದುಬಿಟ್ಟು ಇಲ್ಲೇ ಮಸ್ಕಿ ಪಕ್ಕ ಇರುವಂಥ ಒಂದು ಹಳ್ಳಿ ಮೆದಿಕಿನಾಳ್ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯವರು ಎಲ್ಲರೂ ಇಲ್ಲೇ ವರ್ಕ್ ಮಾಡೋದ್ರಿಂದ ನಾವು ಇಲ್ಲೇ ಬಂದು ಸೆಟಲ್ ಆಗಿರೋದು. ಇನ್ ಇವನ್ ನನ್ನ ತವ್ರ ಮನೆ ಕೂಡ ಮಸ್ಕಿನೇ, ನನಗೆ ತವ್ರ ಮನೆ ಕೂಡ ಇಲ್ಲೇ ಹತ್ರನೇ ಇರೋದು. ಇಲ್ಲೇ ನಮ್ಮ ಊರೂ ಹತ್ರ, ಇದೂ ಹತ್ರ, ಎಲ್ಲರೂ ಹೋಗಿ ಬಂದು ಹೋಗಿ ಬಂದು ಖುಷಿ ಖುಷಿಯಾಗಿ ಹ್ಯಾಪಿಯಾಗಿ ನಮ್ಮ ಲೈಫ್ನ ಲೀಡ್ ಮಾಡ್ತಾ ಫ್ಯಾಮಿಲಿಗೂ ಟೈಮ್ ಕೊಟ್ಕೊಂಡು ಇದನ್ನು ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬಾ ಖುಷಿ ಇದೆ ಅಂತ ಹೇಳ್ಬೋದು. ಬ್ಯಾಕ್ ಸಪೋರ್ಟಾಗಿ ನನ್ನ ಫ್ಯಾಮಿಲಿ ತುಂಬ ಹೆಲ್ಪ್ಫುಲ್ ಆಗಿದೆ ನನಗೆ, ಅದು ಒಂದು ದೊಡ್ಡ ಖುಷಿ. ಸೊ ಅದರಿಂದಾಗಿಯೇ ನಾನು ಈ ಅಚ್
ಈ ಯೂಟ್ಯೂಬು, ಟ್ಯೂಷನ್ ಕ್ಲಾಸು, ಫ್ಯಾಮಿಲಿ ಎಲ್ಲದನ್ನು ನೋಡ್ಕೊಳ್ಳೋದ್ರ ಜೊತೆಗೆ ನನಗೆ ಇಬ್ಬರು ಮಕ್ಕಳನ್ನ ಇಟ್ಕೊಂಡು ಮಾಡೋದು ಅನ್ನೋದೇನಿದೆ ಅಲ್ಲ, ಅದು ಕೂಡ ದೊಡ್ಡ ಕೆಲಸನೇ. ಸೊ ಇದೆಲ್ಲ ಸಾಧ್ಯವಾಗಿರೋದು ಫ್ಯಾಮಿಲಿ ಸಪೋರ್ಟ್ ಸಿಕ್ಕಾಗ ಮಾತ್ರ. ಸೊ ಇದಕ್ಕೆಲ್ಲ ನನ್ನ ಯಜಮಾನ್ರು ಕೂಡ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಹಾಗೆ ನನ್ನ ಮಕ್ಕಳನ್ನು ಕೂಡ ಹಿಡ್ಕೊಳ್ಳೋದೇ ದೊಡ್ಡ ಕೆಲಸ, ಅವ್ರನ್ನ ನೋಡ್ಕೊಳ್ಳೋದೇ ದೊಡ್ಡ ಕೆಲಸ, ಅದನ್ನು ಕೂಡ ಅಪ್ಪ ಅಮ್ಮ ಮಾಡ್ಕೊಂಡು ಹೋಗ್ತಾರೆ.
ಸೊ ಇದು ನನ್ನ ಪರಿಚಯ ಅಂತ ಹೇಳ್ಬೋದು. ಇವಾಗ ನನ್ನ ಮುಂದೆ ಇರುವಂಥ ಜವಾಬ್ದಾರಿ ಬಂದುಬಿಟ್ಟು ನನ್ನ ಮಕ್ಕಳು ಇಬ್ಬರು ಇದ್ದಾರೆ. ಆ ಮಕ್ಕಳನ್ನು ಕೂಡ ಒಳ್ಳೆ ಎಜುಕೇಷನ್ ಕೊಡಬೇಕು, ಅವ್ರಿಗೆ ಒಳ್ಳೆ ಸಂಸ್ಕಾರವನ್ನು ಕೊಡಬೇಕು, ಅವ್ರನ್ನ ಒಳ್ಳೆ ಮಾರ್ಗದಲ್ಲಿ ನಡ್ಕೊಂಡು ಕರ್ಕೊಂಡು ಹೋಗಬೇಕು. ಅದ್ರ ಜೊತೆಗೇ ಈ ಟ್ಯೂಷನಿಂದನೇ ನನ್ನ ಮಕ್ಳಿಗೂ ಕೂಡ ಎಲ್ಲೋ ಒಂದು ಕಡೆ ಅವರ ಜರ್ನಿ ಕೂಡ ಇದ್ರ ಜೊತೆ ಜೊತೆಗೇ ನಡೆದು ಬಿಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೇ ನಡೀತಾನೂ ಇದೆ. ಬೇರೆ ಮಕ್ಕಳಿಗೆ ನಾನು ಹೇಳ್ತಾ ಹೇಳ್ತಾ ನನ್ನ ಮಕ್ಕಳು ಕೂಡ ಅದ್ರ ಜೊತೆಗೇ ಬೆಳೀತಾ ಇದ್ದಾರೆ, ಕಲಿತಾ ಇದ್ದಾರೆ. ಸೊ ಅದೊಂದು ನನಗೆ ಪ್ಲಸ್ ಪಾಯಿಂಟ್ ಆಗಿದೆ ಈ ಟ್ಯೂಷನ್ ಮಾಡಿರೋದ್ರಿಂದ.
ಈಗ ಮದರ್ಹುಡ್ ಅಂತ ಬಂದರೆ ನನಗೆ ಇವೇ ಈ ಜವಾಬ್ದಾರಿ ಇದೆ. ಅದಾಗಿದ ನಂತರ ನನಗೆ ಟೀಚಿಂಗ್ ಪ್ರೊಫೆಷನ್ ಅಂತ ಬಂದರೆ ಟೀಚರ್ ಆಗಿ ಕೂಡ ನಾನು ಕೆಲವೊಂದಿಷ್ಟು ಮಕ್ಕಳ ಭವಿಷ್ಯ ನನ್ನ ಕೈಯಲ್ಲಿದೆ, ಅವ್ರನ್ನ ಒಳ್ಳೆ ಭವಿಷ್ಯಕ್ಕೆ ರೂಪಿಸ್ಕೊಡ್ಬೇಕು ಅವ್ರಿಗೆ ಅಂತ ಅಂದ್ಕೊಂಡು ಸೊ ಇದೆಲ್ಲ ಮಾಡ್ತಾಯಿದ್ದೀನಿ. ಇದು ನನ್ನ ಪರಿಚಯ ಆಗಿರುತ್ತೆ. ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ನನ್ನ ಲೈಫ್ ಸ್ಟೈಲ್ ಬಗ್ಗೆನೂ ಕೂಡ ನಿಮಗೆ ತಿಳ್ಕೊಳ್ಬೇಕು ಅಂತಂದರೆ ನನ್ನ ಲೈಫ್ ಸ್ಟೈಲ್ಗೋಸ್ಕರನೇ ಇನ್ನೂ ಒಂದು ಚಾನಲ್ನ ನಾನು ಶುರು ಮಾಡ್ಕೊಂಡಿದ್ದೀನಿ. ಅದಕ್ಕೂ ಕೂಡ ಸಬ್ಸ್ಕ್ರೈಬ್ ಆಗೋದು ಕೂಡ ಮರಿಬೇಡಿ. ಈ ಚಾನಲಲ್ಲಿ ನಾನು ಕೇವಲ ಎಜುಕೇಷನ್ಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು ಹಾಕ್ತಾ ಇರ್ತೀನಿ. ಇನ್ನೊಂದು ಚಾನಲಲ್ಲಿ ನನ್ನ ಡೈಲಿ ರೊಟೀನ್, ನನ್ನ ಲೈಫ್ ಸ್ಟೈಲ್ನ ಹಾಕ್ತಾ ಇರ್ತೀನಿ. ಅದಕ್ಕೋಸ್ಕರ.
ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.